ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಷ್ಮೇಶ್ವರದಲ್ಲಿ ಬಂದಿದ್ದೆ ನೋಡಿ. ಲಕ್ಷ್ಮೇಶ್ವರ ಬಂದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿದು. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತು ಬಹಳಷ್ಟು ಎತ್ತುಗಳು ಬಂದಿವೆ. ಯಾವೆಲ್ಲ ಎತ್ತುಗಳು ಇಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಷ್ಮೇಶ್ವರ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಲಕ್ಷ್ಮೇಶ್ವರ ತಾಲೂಕಾ ಗದಗ ಜಿಲ್ಲೆಯಲ್ಲಿ ಬರುತ್ತೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬ್ರದರ್ ಒಂದ್ ಜೋಡಿ ಎತ್ತು ತಂದಿದ್ದಾರೆ ಇಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಸಂತೋಷ್.
ಸಂತೋಷ್. ಯಾವ್ರಣ್ಣ?
ಬೆಳಗಟ್ಟಿ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ನಲವತ್ತು.
ಒಂದ್ ಲಕ್ಷ ನಲವತ್ತು ಸಾವಿರ. ಹಲ್ಲಾಗೇನವ್ರು?
ಆರಲ್ಲ ಅದು.
ಆರಲ್ಲು. ಎರಡು ಸೇಮ್ ಅದಾವ?
ಎರಡು ಸೇಮ್.
ಓಕೆ, ಹಾಯದ್ಗೆ ಏನಿಲ್ಲ.
ಆಯಲ್.
ಅವ್ರು ಹುಡುಗಿ ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತಾವ. ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಹೋರಿ.
ಯಾರು ಕೇಳ್ಯಾರ ಇಲ್ಲಿ?
ಹಾ, ಕೇಳ್ಯಾರ್ರಿ.
ಎಷ್ಟು ತನಕ ಕೇಳ್ಯಾರಣ್ಣ?
ಒಂದು ಇಪ್ಪತ್ತು ಮಟ ಕೇಳ್ಯಾರ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾವು ಒಂದು ಮೂವತ್ತೈದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine one double nine one double six five four two one. ಆ ಕಡೆ ಸರಿ.
ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳು ಇದೆ ನೋಡಿ. ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ನಾಲ್ಕಲ್ಲಿ ಇದು. ಏನ್ ಹೇಳ್ತಾರೆ ಕೇಳೋಣ.
ನಾವು ರಾಮ ರಾಮದುರ್ಗ ರೀ.
ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ನಿಮ್ಮ ಹೆಸರಣ್ಣ?
ಮಾಬು ಸಾಬ್ ರೀ.
ಯಾವ್ರಣ್ಣ?
ಬಳಲ್ಕೊಪ್ಪ.
ಏನ್ ಹೇಳ್ತಾರಣ್ಣ ಜೋಡಿ?
ಎರಡು ಹತ್ತಿರ ರೀ.
ಎಷ್ಟಣ್ಣ?
ಎರಡು ಹತ್ತು ರೀ.
ಎರಡ್ ಲಕ್ಷ ಹತ್ತು ಸಾವಿರ ಹೇಳ್ತಾರ ನೋಡಿ ಫ್ರೆಂಡ್ಸ್.
ನಾಲ್ಕು ನಾಲ್ಕಲ್ಲ ಎರಡು.
ಎರಡು ನಾಲ್ಕಲ್ಲ?
ಎರಡು ನಾಲ್ಕು.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಾಡಿಗೆಲ್ಲ ಬೇಸಿದಾವ್ರಿ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೀ.
ಎರಡು ಕಡೆ ಬರ್ತಾವ. ಆಯದ್ಗಿದ್ ಏನಿಲ್ಲ?
ಏನಿಲ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ?
ಒಂದು ತೊಂಬತ್ ಬಂದ್ ಬಿಡ್ತೇವ್ರಿ. ಒಂದು ತೊಂಬತ್ತು ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಐತಾ ಅಣ್ಣ?
ಹಾ ಐತ್ರಿ.
ಹೇಳಿ.
Nine double zero double eight zero six zero six zero eight three
Nine double zero double eight zero six zero eight three. Friends, ಇಲ್ಲೊಂದು ಜೋಡಿ ಊರುಗಳು ಇದೆ. ನೋಡಿ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಏ ಹಂಗ ಬಾ ಚಂದ.
ಊರುಗಳಿದು. ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ?
ನಮಸ್ಕಾರ ಬಸವರಾಜಣ್ಣ.
ಯಾವ್ರಣ್ಣ?
ಚಿಕ್ಕಬಂಡಿಗೇರಿ ಅಣ್ಣ.
ಏನ್ ಹೇಳ್ತಾರಣ್ಣ ಜೋಡಿ?
ಇವಕ್ಕೆ ಒಂದು ಮೂವತ್ತು ಹೇಳ್ತೇವಣ್ಣ.
ಒಂದ್ ಲಕ್ಷ ಮೂವತ್ ಸಾವಿರ.
ಹ್ಮ್.
ಅಲ್ಲಿ ಮಾಡ್ಯಾವ್ರಿ?
ಎರಡಲ್ಲ ಅಣ್ಣ.
ಎರಡಲ್ಲ. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾ ಅಣ್ಣ, ರೂಢಿ ಅದ.
ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಎರಡು ಕಡೆ ಬರ್ತಾವಣ್ಣ, ಒತ್ತಟ್ ನೀಟ್ ಹಾಕವು.
ಒಂದ್ ಸೈಡ್ ನೀಟ್ ಹೋಗ್ತಾವ.
ಒಂದ್ಸಲ ನೀಟ್.
ಯಾರ ಬೇಡ್ಯಾರಣ್ಣ ಇಲ್ಲಿ?
ಕೇಳತ್ತಾರ ಅವ್ರು.
ಎಷ್ಟು ತನಕ ಕೇಳ್ಯಾರಣ್ಣ?
ಅವ್ರ ಎಂಬತ್ತಂತ ಬರಲ್ಲ ಅಣ್ಣ.
ಎಂಬತ್ತರ ತನಕ ಕೇಳ್ಯಾರ.
ಹಾ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಈ ಒಂದು ಹದಿನೈದು ಬಂದು ಕೊಡೋದಣ್ಣ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Seven nine seven five four six one five six one.
Seven nine seven five four six one five six one. ನಿಮ್ಮ ಹೆಸರಣ್ಣ?
Basavaraj ಅಣ್ಣ.
ಬಸವರಾಜ್. ಫ್ರೆಂಡ್ಸ್, ಇದೊಂದು ಜೋಡಿ ಊರುಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಊರುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಹೌದಾ?
ಹಾ, ನಮಸ್ಕಾರ.
ಹಾಂ ಸರ್.
ನಿಮ್ಮ ಹೆಸರಣ್ಣ?
ಮಹದೇವಗೌಡ ಕೋಟಿಗೌಡ್ರ.
ಯಾವ್ರಣ್ಣ?
ಸಂಕ್ಲಿಪುರಣ.
ಏನ್ ಹೇಳ್ತಾರಣ್ಣ ಜೋಡಿ?
ಇದು ಒಂದು ಐವತ್ತಣ್ಣ.
ಒಂದ್ ಲಕ್ಷ ಐವತ್ ಸಾವಿರ.
ಒಂದು ಲಕ್ಷ ಐವತ್ತು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾರೆ ನೋಡಿ. ಏನ್ ಜೊತೆಗೆ ಬರ್ತಾವ್ರಿ ಇವು?
ಇವು ಹಳ್ಳಿಕಾರ.
ಹಳ್ಳಿ ಕರ್ದಾಗ ಇರ್ತಾವ.
ಹಳ್ಳಿಕಾರ.
ಅಲ್ಲಾಗೇನವ್ರಿ?
ನಾಲ್ಕಲ್ಲಿ ಹುಡ್ಸವಣ ಈಗ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ, ಎಲ್ಲ ಚೆನ್ನಾಗಿದೆ.
ಎರಡು ಕಡೆ ಬರ್ತಾವ?
ಗಳಕ್ಕೆ ಹೋಗೋಣ, ಚಕಡಿ ಹೋಗೋಣ.
ಒಂದ್ ಸೈಡ್ ಎರಡು ಕಡೆ ಬರ್ತಾವ.
ಹಾಂ, ಎರಡು ಕಡೆ ಹೋಗೋಣ.
ಹಾಯದ್ಗಿದೇನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ನಾವು ಅಪ್ಪಾರ ಇದಾರಣ್ಣ.
ಒಂದ್ ಅಂದಾಜು
ಒಂದು ಒಂದು ಇಪ್ಪತ್ತು, ಒಂದು ನಲವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಒಂದು ಲಕ್ಷ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Six three six two zero nine five one eight four.
ಹ್ಮ್ Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೀನಿ ನೋಡಿ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ನಮ್ಮ ಹೆಸರು ಶಂಕರಪ್ಪ ರೀ.
ಯಾವ್ರು ಕಾಕ?
ಶಿರ್ಬಡಗಿ.
ಓಕೆ, ಏನ್ ಹೇಳ್ತೀರಿ ಕಾಕ ಜೋಡಿ?
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಒಂದ್ ಲಕ್ಷ ಇಪ್ಪತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಹಾ.
ಅಲ್ಲ, ಹೊಸಬಾಯಿ. ಓಕೆ, ಹೊಸಬಾಯಿ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗವ್ರಿ?
ಹ್ಮ್.
ಗಳಕ್ ಚಲೋ ಅದಾವ? ಎರಡು ಕಡೆ ಬರ್ತಾವ, ಒಂದ್ ಕಡೆನಾ? ಒಂದೇ ಸೈಡ್ ಒಪ್ಪಟ್ಟಿ ರೂಢಿ ಅದ ಅಂತ ನೋಡ್ರಿ. ಕಾಕ, ಎಷ್ಟ್ ಬಂದ್ರೆ ಬಿಡ್ತೀರಾ?
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ರಿ.
ಹಾ, ಎಷ್ಟ್ ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ನನ್ನ ಮೊಬೈಲ್ ಇಲ್ರಿ.
ಮೊಬೈಲ್ ಎಲ್ಲ ಸರಿ. ಓಕೆ ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದ ಐವತ್ತು ಹೇಳ್ತೇವೆ.
ಒಂದ್ ಲಕ್ಷ ಐವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾರ ನೋಡಿ. ಅಲ್ಲಗಣ?
ಎರಡು ನಾಲ್ಕಲ್ಲ ಅದಾವ.
ಎರಡು ನಾಲ್ಕಲ್ಲ.
ಹ್ಮ್.
ಗಳಕ್ಕೆಲ್ಲ ಹೆಂಗದವಣ?
ಗಳಕ್ಕೆ ಎರಡು ಕಡೆ ಹೋಗ್ಕೋರಿ.
ಎರಡು ಕಡೆ ಹೋಕ್ಕ.
ಹಾ.
ಹಾಯಾದ್ಗಿದ್ ಏನಿಲ್ಲ.
ಆಯಂಗಿಲ್ಲ, ಒಜಂಗಿಲ್ಲ.
ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳ್ಯಾಡ್ಯಾರ.
ಎಷ್ಟ್ರ ತನ ಬೇಡ್ಯಾರಣ್ಣ?
ಒಂದ್ರ ಮ್ಯಾಗ ಕೇಳ್ಯಾರಿ.
ಒಂದ್ರ ಮೇಲೆ ಕೇಳ್ಯಾರ. ನೀ ಎಷ್ಟ್ ಬಂದ್ರೆ ಬಿಡ್ಬೇಕಂತಣ್ಣ?
ಒಂದ ನಲ್ವತ್ತು ಬಂದು ಕೊಡ್ತಾವ್ರಿ.
ಒಂದ್ ಲಕ್ಷ ನಲ್ವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ತೊಂದು ನಲ್ವತ್ತೆಂಟು ಮೂವತ್ತೈದು ಐವತ್ತೆರಡು ಅರವತ್ತೆಂಟು.
ಹಾ. ಯಾವ್ರಣ್ಣ ನಿಮ್ದು?
ಯಲುಗಿ.
ಈ ಜಾತ್ರೆಗೆ ಏನ್ ಬರ್ತಾವ್ರಿ?
ಹಳ್ಳಿಕರ.
ಹಳ್ಳಿಕರ್ದಾಗ ಬರ್ತಾವ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ, ಈ ತರ ಇದೆ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ.
ಅರಲ್ಲ ಐತಣ್ಣ ಈ ಕಡೆಯಲ್ಲಿ.
ಅಣ್ಣ ನಮಸ್ಕಾರ. ಮೈಕ್ ಮೈಕ್ ಹಿಂಗ್ ಹಿಡ್ಕೊರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಪರಮೇಶ್.
ಯಾವ್ರು?
ಕರ್ಜಿ.
ಓಕೆ, ಏನ್ ಹೇಳ್ತಾನ ಜೋಡಿ ಇದು?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ ಸಾವಿರ. ಅಲ್ಲಾಗೇನವ್ರಿ?
ಆರಲ್ ನಾಲ್ಕು ಆರಲ್ ಕಡೆ
ಆರಲ್ಲು ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗವಣ?
ಚಲೋ ಅದ ಒಂದು.
ಆರಲ್ಲು ಕಡೆಯಲ್ರಿ? ಆರಲ್ಲು ಕಡೆಯಲ್ಲ ಅಂತ ನೋಡಿ. ಗಳಕ್ ಚಲೋ ಅಣ್ಣ?
ಹ್ಮ್.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಒಂದ್ ಕಡೆ.
ಒಂದೇ ಸೈಡ್. ಹಾಯದ್ಗೀದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಒಂದು ಮೂವತ್ತು ಬಂದ್ರ ಬಿಡು.
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಹೇಳಾಕ್ ಬರಂಗಿಲ್ಲ.
ನೆನಪಿಲ್ಲ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ಜೋಡಿ?
ಒಂದ ಅರವತ್ತು ರೀ.
ಒಂದ್ ಲಕ್ಷ ಅರವತ್ ಸಾವಿರ. ಅಲ್ಲಾಗೇನವ್ರಿ?
ಹಾ, ಬಾಯ್ ಮಾಡ್ಯಾವ್ರಿ. ಒಂದ್ ವರ್ಷ ಒಂದ್ ವರ್ಷ.
ಹೊಸಬಾಯ. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದ.
ಚಲೋ ಅದಾವ. ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಒಂದ ಕಡೆ ಬರ್ತಾವ್ರಿ ಇದು.
ಒಂದೇ ಕಡೆ ಬರ್ತಾವ. ಹಾಯದ್ಗಿದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಒಂದ ಐವತ್ತು ಬಂದ್ರ ಕೊಡ್ತೇನೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ನಂಬರ್ ಹೇಳ.
Triple eight four five double zero double three one.
ಹಾ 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 ನಿಮ್ಮ ಹೆಸರಣ್ಣ?
Veeresh.
ಯಾವ್ರಣ್ಣ?
Ramgiri. ಯಾವ ಚಾನಲ್ ಇದೆ?
ಫ್ರೆಂಡ್ಸ್, ಇಲ್ಲಿ ಒಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಏನ್ ಹೇಳ್ತಾರಣ್ಣ ಜೋಡಿ ಇದು?
ಒಂದು ಎಂಬತ್ತ ಎಂಬತ್ ಸಾವಿರ.
ಒಂದ್ ಲಕ್ಷ ಎಂಬತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ ಸಾವಿರ ಹೇಳ್ತಾರೆ ನೋಡಿ.
ಹಾ, ಎಂಬತ್ ಸಾವಿರ. ಅದು ಎರಡಲ್ಲ, ಇದು ನಾಲ್ಕಲ್ಲ.
ಇದು ಎರಡಲ್ಲೂ, ಇದು ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳೆಗೆಲ್ಲ ಸೇಮ್ ಚಲೋ ಅದಾವ.
ಚಲೋ ಅದ. ಅಂದ್ರೆ ಒಂದೇ ಕಡೆ ರೂಢಿ ಅದಾವ, ಎರಡು ಕಡೆ ಬರ್ತಾವ.
ಇಲ್ಲ, ಎರಡು ಕಡೆ ಎರಡು ಕಡೆ ಇರ್ತವೆ.
ಓಕೆ, ಹಾಯದಿಗೆ ಏನಿಲ್ಲ.
ಏನೇನಿಲ್ಲ.
ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳ್ಯಾರ, ಒಂದು ಅರವತ್ತರ ಮಟ ಕೇಳ್ಯಾರ.
ಎಷ್ಟರ ತನಕ ಬೇಡ್ಯಾರಣ್ಣ? ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ?
ಒಂದು ಅರವತ್ತೈದು ಅಂದ್ರೆ ಬಿಟ್ಟು ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಅರವತ್ತೈದು ಸಾವಿರ.
ಇನ್ನೊಂದ್ ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾನ?
ಒಂದು ಮೂವತ್ತು.
ಒಂದ್ ಲಕ್ಷ ಮೂವತ್ ಸಾವಿರ. ಹಲ್ಲಾಗೇನವ್ರು?
ಅಲ್ಲ, ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆ ಈಗ ಹೆಂಗದ ಹಿಂಗೆ.
ಅಂದ್ರೆ ಒಪ್ಪಟಿ. ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಇನ್ನು ಒಂದ್ ಲಕ್ಷ ಬಂದ್ರೆ ಬಿಡ್ತಾರೆ.
ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ಒಂಬತ್ತು ಎಂಬತ್ತಾರು
ಡಬಲ್ ಒಂಬತ್ತು ಎಂಬತ್ತಾರು ಮೂವತ್ನಾಲ್ಕು ಅರವತ್ತು ಇಪ್ಪತ್ತೇಳು.
ಮೂವತ್ನಾಲ್ಕು ಅರವತ್ತು ಇಪ್ಪತ್ತೇಳು.
ನಿಮ್ಮ ಹೆಸರಣ್ಣ?
ಮಹೇಶ್ ಬರೋರ ಕಳಸ್.
ಯಾವೂರು? ಕಳಸ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬರ್ರಿ ನಮ್ಮ. ಹಾ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಅನಿಲ್ ಕುಮಾರ್.
ಅನಿಲ್ ಕುಮಾರ್. ಯಾವ್ರಣ್ಣ?
ಎಲ್ಲಿಗೆ?
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ ಸಾವಿರ.
ಒಂದ್ ಲಕ್ಷ ಅರವತ್ತು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ ಸಾವಿರ ಹೇಳ್ತಾರೆ ನೋಡಿ.
ಐ
ಅಲ್ಲಾಗೇನವ್ರಿ?
ನಾಲ್ಕಲ್ಲಿ.
ನಾಲ್ಕಲ್ಲ, ಎರಡು ಸೇಮ.
ಹಾ, ಎರಡು ನಾಲ್ಕಲ್ಲಿ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಅದ ಕೊಡೋದು ಹೊಡಿತಾವ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನ?
ಹಾ, ಎರಡು ಹೊಡಿತಾವ.
ಎರಡು ಕಡೆ ಬರ್ತಾವ. ಹಾಯದ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದು ಐವತ್ತು ಮಟ ಬಿಡ್ತೀವಿ.
ಒಂದ್ ಲಕ್ಷ ಐವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Eight one two three eight nine zero six two three.
ನಿನ್ನ ಹೆಸರಂದ್ರ?
Anil Kumar.
Anil Kumar. ಯಾವ್ರು?
ಎಲುಗಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರಿಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲಿ ಬೇರೆ ಅಣ್ಣ ಮುಂದೆ.
ಆಯ್ತು.
ಹಾ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮಂಜು.
ಮಂಜು. ಸ್ವಲ್ಪ ಮೈಕ್ ಮೇಲೆ ಇಟ್ಕೊರಿ ಹಿಂಗೆ. ಹಾ, ಅಷ್ಟು ಇಟ್ಕೊಳ್ಳಿ. ಮಂಜು ಅವರ?
ಹ್ಞೂ ರೀ.
ಯಾವ್ರಣ್ಣ ನಿಮ್ದು?
ನಮ್ದು ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ, ಇಲ್ಲೇ ಲೋಕಲ್ದವರು. ನೋಡಿ,
ಈ ಜೋಡಿ ಎರಡು ಅರವತ್ತು ಹೇಳಿದ್ವಿ.
ಎರಡ್ ಲಕ್ಷ ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷದ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಹಲ್ ಮಾಡೈತೆ, ಒಂದ್ ಹಲ್ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಓಕೆ, ಗಳೆ ಎಲ್ಲ ರೂಢಿ ಅದಾವಣ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ. ಎರಡು.
ಹಾಯದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಎರಡ್ರ ಮ್ಯಾಗ ಬಂದ್ರ ಬಿಡುದ್ರಿ.
ಎರಡರ ಮೇಲೆ ಎಷ್ಟಾರ ಬರ್ಲಿ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಎಪ್ಪತ್ತು ತೊಂಬತ್ತು ಇಪ್ಪತ್ತೊಂಬತ್ತು ನಲವತ್ತೈದು ಮೂವತ್ತೈದು.
ಎಪ್ಪತ್ತು ತೊಂಬತ್ತು ಇಪ್ಪತ್ತೊಂಬತ್ತು ನಲವತ್ತೈದು ಮೂವತ್ತೈದು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದ್ ಜೋಡಿಯಾಗಿ.
ಇಲ್ಲೊಂದು ಜೋಡಿ, ಫಸ್ಟ್ ಈ ಜೋಡಿಯಿಂದ ಸ್ಟಾರ್ಟ್ ಮಾಡೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಈ ತರ ಇದೆ ನೋಡಿ. ಏನ್ ಹೇಳ್ತೀರಣ್ಣ ಜೋಡಿ?
ಒಂದು ನಲ್ವತ್ತೈದು ರೀ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಹೊಸಬಾಯ್ ಅಣ್ಣ.
ಬಸ್ ಬಾಯ್.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆ ಒಳ್ಳೆ ಹೋದ.
ಎರಡು ಕಡೆ ರೂಢಿ ಅದ, ಒಂದ್ ಕಡೆ ಅಣ್ಣ?
ಒಂದು ಕಡೆ ಒಂದು.
ಒಂದೇ ಸೈಡ್. ಹಾಯೋದ್ಗಿದ್ ಏನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತಾನ ಫೈನಲ್?
ಒಂದು ಇಪ್ಪತ್ತು ಬಂದು ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ ಅಣ್ಣ?
ನೀವು ಒಂದು ಹದಿನೈದು ಹೇಳ್ತೇವೆ ನಾವು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಹೇಳ್ತಾರ ನೋಡಿ. ಹಲ್ಲಾಗ್ರಿ?
ಆರಲ್ಲ.
ಆರಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆ ಒಳ್ಳೆ ಹೋದ.
ಎರಡು ಕಡೆ ರೂಢಿ ಅದ, ಒಂದ್ ಕಡೆ ಅಣ್ಣ?
ಒಂದೇ ಕಡೆ ಬಿಡಿ.
ಒಂದೇ ಸೈಡ್ ಬರ್ತಾವ. ಹಾಯದ್ಗಿದ್ ಏನಿಲ್ಲ ಇವು.
ಏನಿಲ್ಲ ಏನಿಲ್ಲ.
ಎಷ್ಟ್ ಬಂದ್ರೆ ಬಿಡ್ತಾನ ಈ ಜೋಡಿ?
ಇವು ಒಂದು ಐದು ಬಂದು ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ತಗೋರಿ.
ಈ ಜೋಡಿ ಏನ್ ಹೇಳ್ತಾನ?
ಇವು ಒಂದು ನಲ್ವತ್ತು ಇರ್ತೇವೆ.
ಇದು ಒಂದು ನಲವತ್ತಾ?
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಕೂಡ ಒಂದ್ ಲಕ್ಷ ನಲವತ್ ಸಾವಿರ ಹೇಳ್ತಾರ ನೋಡಿ. ಇವು ಹೊಸಬ ಅಣ್ಣ?
ನಾವು ಒಂದು ನಲ್ವತ್ತು.
ಇವು ಒಂದು ನಲವತ್ತು ಹೇಳ್ತೀರಣ್ಣ?
ಹೌದು.
ಹೊಸಬ ಅಣ್ಣ ಇವು?
ಬಸ್ ಬಾಯ್.
ಬೆಳಕೆಲ್ಲ ಹೆಂಗ ಅಣ್ಣ?
ಒಳ್ಳೆ ಹೋದಣ.
ಚಲೋ ಅದಾವ. ಓಕೆ, ಎಷ್ಟು ಬಂದು ಬಿಡ್ತಾಣ ಈ ಜೋಡಿ?
ಒಂದು ಇಪ್ಪತ್ತೈದು ಬಂದು ಬರ್ತೇವೆ. ಯೂಟ್ಯೂಬ್ ಹಾಕಾರ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ಇವು ಕೂಡ ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಒಂದು ಹತ್ತು ಹೇಳ್ತೇವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ. ಅಲ್ಲಾಗ್ರಿ?
ಕಡೆಲ್ಲ ಅದಾರ.
ಕಡೆಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾರ.
ಚಲೋ ಅದಾವ. ಹಾಯಾಗಿ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತಾಣ ಈ ಜೋಡಿ?
ಇವು ತೊಂಬತ್ತೈದು ಬಂದು ಬರ್ತೇವೆ.
ತೊಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ. ಈ ತರ ಎತ್ಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಹಾ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಸಂತೋಷ್.
ಹಾ ರೀ.
ಮೊಬೈಲ್ ನಂಬರ್ ಹೇಳ್ರಿ. ಎಪ್ಪತ್ಮೂರು ನಲ್ವತ್ತೊಂಬತ್ತು ಹದಿನೈದು ಡಬಲ್ ಆರು ಐವತ್ತಾರು.
ಹ್ಮ್ ಯಾವ್ರು ನಿಮ್ದು?
ಅದ್ರ ಗುಂಚಿ, ಹುಬ್ಳಿ ತಾಲೂಕು.
ಅದ್ರ ಫ್ರೆಂಡ್ಸ್, ಇಲ್ಲಿ ಜೋಡಿ ಎತ್ತುಗಳಿದೆ ನೋಡಿ.
ಎಲ್ಲಿದಾನ್ರಿ?
ಕೊಂಬು ಮಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ.
ಹೋದ್ರಿ.
ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಂಜುನಾಥ್ ಕೊಟ್ಟಿಗಿ, ಲಕ್ಷ್ಮೇಶ್ವರ್.
ಯಾವ್ರಣ್ಣ? ಲಕ್ಷ್ಮೇಶ್ವರ. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕೆ ಎರಡು ಐವತ್ತು ರೀ.
ಎರಡ್ ಲಕ್ಷ ಐವತ್ ಸಾವಿರ. ಹಲ್ಲಾಗೇನವ್ರಿ?
ಆರಲ್ಲ.
ಆರಲ್ಲು. ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೂ ಎಲ್ಲಕ್ಕೂ ಎಲ್ಲದಕ್ಕೂ ಹುಡ್ಕೋರಿ, ಸಾಗದ.
ಎಲ್ಲದಕ್ಕೂ ಹೋಗ್ತಾವ.
ಹಾ, ಎರಡು ಕಡೆ ಹೋಗ್ತಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ? ಎರಡು ಕಡೆ ಹೋಗ್ತಾವ. ಹಾಯದ್ಗಿದ್ ಏನಿಲ್ಲ. ಈ ಜಾತ್ರೆಗೇನ್ ಬರ್ತಾವಣ್ಣ?
ಏನಿಲ್ಲ, ಒದೇ ಇಲ್ಲ, ಏನು. ಹಾ,
ಜಾತ್ರೆಗೇನ್ ಬರ್ತಾವ್ರಿ?
ಜೊತೆ ಹಳ್ಳಿಕರ.
ಹಳ್ಳಿಕರನ. ಓಕೆ, ಎಷ್ಟ್ ಬಂದ್ರೆ ಬಿಡ್ತಾಣ ಫೈನಲ್?
ಫೈನಲ್ ಎರಡು ಮೂವತ್ತು ಬಂದ್ರೆ ಬಿಡ್ತೇನೆ.
ಎರಡ್ ಲಕ್ಷ ಮೂವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷದ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳೋಣ.
ಮಂಜಾನ ನಂಬರ್ ಹೇಳ್ರಿ ನಿಮ್ದ. Double nine one six.
ಹಾ,
Eight six eight six two seven.
eight six eight six two seven.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎತ್ತುಗಳಿದೆ ನೋಡಿ. ಬ್ರದರ್ ಎತ್ತುಗಳು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಒಂದೊಂದು ಜೋಡಿ ಕೇಳೋಣ.
ಯಾರು?
ಈ ಜೋಡಿ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲುಗಳೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಾಗರಾಜಣ್ಣ, ಖಾನಾಪುರ.
ಯಾವ್ರಣ್ಣ? ಖಾನಾಪುರ. ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ನಲ್ವತ್ತೆಂಟು ಹೇಳಿ ಅಣ್ಣ.
ಒಂದು ನಲವತ್ತೆಂಟು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತೆಂಟು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ನಾಲ್ಕಲ್ಲಣ್ಣ.
ಹಾಕಲ್ಲ. ಗಳಕ್ಕೆಲ್ಲ ಹೆಂಗವಣ?
ಎಲ್ಲ ಗ್ಯಾರಂಟಿ.
ಎರಡನೇ ತದ ಚೆನ್ನಾಗಿದಾವ. ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವ. ಹಾಯದ್ಗೇನಿಲ್ಲ.
ಏನು ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದು ಇಪ್ಪತ್ತೈದು ಆರು ಕೊಡ್ತೀವಿ ಲಾಸ್ಟ್.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ಈ ಜೋಡಿ ಅಣ್ಣ ಒಂದ್ ಲಕ್ಷ ನಲವತ್ತು ಸಾವಿರ ಹೇಳ್ತಾರೆ ನೋಡಿ ಈ ಜೋಡಿ.
ಇವಕ್ಕೆ ಒಂದು ನಲ್ವತ್ತೇಳು ಅಣ್ಣ. ಹಾ,
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇವು ಜೊತೆಗೆ ಏನ್ ಬರ್ತಾವ್ರಿ?
ಹಳ್ಳಿ ಕಾರಣ.
ಇವು ಹಳ್ಳಿಕರ್ನ.
ಹಾ, ಇವು ಕಡಿಯಲ್ಲ ಅಣ್ಣ.
ಅಲ್ಲಾಗೇನವ್ರಿ? ಕಡೆಯಲ್ಲ.
ಹ್ಮ್, ಅವು ಗ್ಯಾರಂಟಿ ಅದಾವ.
ಗಳಕ್ಕೆಲ್ಲ ಹೆಂಗವಣ? ಖಾತ್ರಿ ಅದಾವ.
ಹ್ಮ್,
ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಸೈಡ್ ಅಣ್ಣ ಅವು.
ಒಂದೇ ಸೈಡ್.
ಹಾ,
ಓಕೆ, ಎಷ್ಟು ಬಂದ್ರೆ ಬಿಡ್ತಾಣ ಈ ಜೋಡಿ?
ಇವು ಒಂದು ಇಪ್ಪತ್ತು ಬಂದು ಕೊಡ್ತೀವಿ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅದು ಒಂಟಿ ಅಲ್ಲ ಅಣ್ಣ?
ಹಾ, ಅದು ಒಂಟೆನ.
ಇದೇನ್ ಹೇಳ್ತೀರಣ್ಣ?
ಅದಕ್ಕ ನಾ ಐವತ್ತೈದು ಹೇಳಿ ಅಣ್ಣ.
ಐವತ್ತೈದು. ಅಲ್ಲಾಗ ಏನೈತ್ರಿ ಅದು?
ಆರಲ್ಲ.
ಆರಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ?
ಅದು ಗ್ಯಾರಂಟಿ ಐತೆ ಅಣ್ಣ.
ಗ್ಯಾರಂಟಿ ಆಯ್ತಾ? ಎಷ್ಟು ಬಂದ್ರೆ ಬಿಡ್ತಾಣ ಇದು ಒಂಟಿ?
ಅದೊಂದು ಐವತ್ತು ಬಂದು ಕೊಡ್ತೀವಿ ಅಣ್ಣ.
ಐವತ್ ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಒಂದಿಷ್ಟು ಎತ್ತುಗಳು ತೋರಿಸಿದ್ದು ನಿಮ್ಗೆ ಬ್ರದರ್. ಅಣ್ಣ, ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹೌದ್ರಿ ಅಣ್ಣ.
ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ ಅಣ್ಣವ್ರು. ಈ ತರ ಏನಾದ್ರು ಎತ್ತುಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಎಂಬತ್ನಾಲ್ಕು ಅಣ್ಣ, ಮೂವತ್ತೊಂದು ಮೂವತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವೀರಪ್ಪ, ನಮ್ದು ಹಾವೇರಿ.
ಯಾವ್ರಣ್ಣ? ಹಾವೇರಿನಾ? ಓಕೆ. ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೊಂದು ಮೂವತ್ತು.
ಒಂದು ಮೂವತ್ತು. ಅಲ್ಲಾಗೇನವ್ರು?
ಆರಲ್ಲ.
ಆರಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆಗೆ ಹೋಕ್ಕವು.
ಎರಡು ಕಡೆ ಹೋಕ್ಕವ. ಆಯ್ದಿಗೇನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು ಫೈನಲ್ ಒಂದು ಹತ್ತಾದ್ರೆ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ. ಈ ಜೊತೆ ಹಳ್ಳಿ ಕರದಾಗ ಬರ್ತಾ ಈಗ ಹೇಳೋಣ.
ತೊಂಬತ್ತೇಳು ನಲವತ್ತೆರಡು ಎಪ್ಪತ್ತೈದು ಮೂವತ್ತೆರಡು ಐವತ್ತಾರು.
ಫ್ರೆಂಡ್ಸ್, ಇಲ್ಲೊಂದು ಹೋರಿ ಇದೆ ನೋಡಿ, ಒಂಟಿ ಹೋರಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿ ತೋರಿಸ್ತೀನಿ ನೋಡಿ. ಕೊಂಬು ಮಕ ಒಂದೇ ಅದ ಇದು?
ಹ್ಮ್, ಅದ.
ಅಲ್ಲಾಗೇನೈತ್ರಿ ಇದು?
ಇಲ್ಲ, ಅಲ್ಲ ಹಚ್ಚಲ್ರಿ.
ಇನ್ನು ಅಲ್ಲಿ ಮಾಡಿಲ್ಲ. ಈ ಜವಾರಿಗೆ ಬರ್ತದೇನ್ರಿ?
ಇಲ್ಲ ರೀ.
ಇಲ್ಲ ರೀ. ಫ್ರೆಂಡ್ಸ್, ಒಂದೂವರೆ ವರ್ಷದ ಕರು ಅಂತ ನೋಡಿ.
ಮಾಡಿಲ್ಲ. ಏನ್ ಹೇಳ್ತಾರಣ್ಣ ವ್ಯಾಪಾರ? ವ್ಯಾಪಾರ ಏನ್ ಹೇಳ್ತೀರಿ?
ಇದು ಅರವತ್ತು.
ಅರವತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದ್ ಕಮ್ಮಿ ಐವತ್ತು ಬಂದ್ರೆ.
ಒಂದ್ ಕಮ್ಮಿ ಐವತ್ತು ಐವತ್ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಂಬತ್ನಾಲ್ಕು.
ಹಾ ರೀ.
ಎಂಬತ್ ತೊಂಬತ್ತಾರು.
ಹಾ.
ಜೀರೋ ಐದು.
ಹಾ.
ಅರವತ್ತೇಳು ಎಂಬತ್ತೈದು.
ನಿಮ್ಮ ಹೆಸರಣ್ಣ?
ಬಸವರಾಜ್.
ಯಾವ್ರಣ್ಣ?
ಸಿಗ್ಲಿ.
ಫ್ರೆಂಡ್ಸ್, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಬಾಲೆ ತಿಪ್ಪ.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಹಾ, ಚೆನ್ನಾಗ.
ಈ ಒಂಟಿ ಅದ ಅಣ್ಣ?
ಹಾ, ಒಂಟೆ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದ ಐವತ್ತು ಸಾವಿರ ರೀ.
ಐವತ್ ಸಾವಿರ. ಹಲ್ಲಾಗೇನೈತ್ರಿ ಇದು?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಬ- ಬಲಕ್ ಐತೆ ಅಣ್ಣ, ಹೋಗತ್ತೆ.
ಒಕ್ಕಡೆ. ಓಕೆ, ಬಲ್ಕ್ ಐತಾ? ಬಲ್ಗಡೆ ಐತ್ ನೋಡ್ರಿ, ಒಪ್ಪಟ್ಟು ರೂಢಿ ಇದೆ ಅದು. ಎಷ್ಟ್ ಬಂದ್ರೆ ಬಿಡ್ತೀಯ ಅಣ್ಣ?
ಐವತ್ತು ಬಂದು ನಲ್ವತ್ತೈದು ಬಂದು.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳೋಣ.
ತೊಂಬತ್ತೊಂದು ಅರವತ್ನಾಲ್ಕು ಐವತ್ತೆರಡು ಜೀರೋ ಏಳು ಐವತ್ಮೂರು.
ನಿಮ್ಮ ಹೆಸರಣ್ಣ?
ಹನುಮಂತ್.
ಫ್ರೆಂಡ್ಸ್, ಇಲ್ಲಿ ಒಂದ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ನನ್ನ ಹೆಸರು ಹನುಮಂತಪ್ಪ.
ಯಾವ್ರು?
ಮಂಗಲಪ್ಪ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಒಂದು ಐವತ್ತು.
ಒಂದ್ ಲಕ್ಷ ಐವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಊರಾಗ
ಹೊಸಬಾಯ. ಓಕೆ, ಗಳಕ್ಕೆಲ್ಲ ಚಲೋ ಅದ ಅಣ್ಣ. ಎಷ್ಟ್ ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಹತ್ತು ಹತ್ತು ಸಾವಿರ ಕಡಿಮೆ ಆಗುತ್ತೆ.
ಒಂದ್ ಅಂದಾಜು ಹೇಳ್ಬೇಕು.
ಒಂದು ನಲ್ವತ್ತು ಸಾವಿರ ಕೊಡ್ತೇನೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಐತಾ ಕಾಕ? ಮೊಬೈಲ್ ನಂಬರ್ ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸಣ್ಣ ಅಂತ.
ಯಾವ್ರಣ್ಣ?
ಲಕ್ಷ್ಮೇಶ್ವರ. ಇದೇ ಊರು.
ಲಕ್ಷ್ಮೇಶ್ವರ ಇದೇ ಊರಾ?
ಇದೇ ಊರು, ಹಾ.
ಓಕೆ, ಇಲ್ಲಿ ಎಷ್ಟು ಗಂಟೆಯಿಂದ ನಡೀತೆ ಅಣ್ಣ ಸಂತೆಯಲ್ಲಿ?
ಇದು ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೆ ನಡೀತ್ರಿ.
ಸಾಯಂಕಾಲ ಐದು ಗಂಟೆವರೆಗೂ ನಡೀತೆ.
ಸಾಯಂಕಾಲ ಐದು ಗಂಟೆವರೆಗೆ.
ಓಕೆ, ಏನ್ ಹೇಳ್ತೆ ಅಣ್ಣ ಈ ಜೋಡಿ?
ಇವಕ್ಕೆ ಒಂದು ಅರವತ್ತೈದು ಏನ್ರಿ.
ಒಂದ್ ಲಕ್ಷ ಅರವತ್ತೈದು ಸಾವಿರ. ಅಲ್ಲಾಗ್ರಿ ಹೊಸಬ ಏನ್ರಿ?
ಆರಲ್ಲ ಕಡೆಯಲ್ರಿ.
ಆರಲ್ಲು ಕಡೆಯಲ್ಲು.
ಹ್ಞೂ.
ಗಳಕ್ಕೆಲ್ಲ ಹೆಂಗ ನಾವು?
ಗಳಕ್ಕೆ ಗ್ಯಾರಂಟಿ ಅದಾವ್ರಿ.
ಖಾತ್ರಿ ಅದಾವ?
ಖಾತ್ರಿ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒಂದ ಸೈಡ್ ರೀ.
ಒಂದೇ ಸೈಡ್.
ಒಂದ ಸೈಡ್.
ಆಯ್ತು, ಏನಿಲ್ಲ.
ಹೆಂಗೇನ್ರಿ?
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಒಂದು ಮೂವತ್ತೈದು ಒಂದ್ ಬಿಡ್ತೇನೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಅದಕ್ಕೆ ಎಂಬತ್ತೈದು ಹೇಳಿರಿ.
ಎಂಬತ್ತೈದು ಸಾವಿರ. ಇದು ಅಲ್ಲಾಗ ಏನೈತ್ರಿ?
ಕಡಲೆ ಐತಿ.
ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ?
ಕತ್ರಿ ಸ್ವಲ್ಪ.
ಖಾತ್ರಿನಾ?
ನಮ್ಮ ಏನದ ಹೇಳ.
ಓಕೆ, ಎಷ್ಟು ಬಂದ್ರೆ ಬಿಡ್ರಿ?
ಅರವತ್ತೈದು ಆದ್ರೆ ಬಿಟ್ಬಿಡ್ತೀವಿ.
ಹೇಳ್ಬಿಟ್ಟಿನಿ, ಅರವತ್ ಬಿಟ್ಟು ಇತ್ತೇನ್ ಹಿಡ್ಕೊಂಡು ಹೋಗೋದು ಅಷ್ಟೇ.
ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಈಗ ಮತ್ ಬಂತ ಈಗ ಲೆಕ್ಕಕ್ಕ, ನಿನ್ ಲೆಕ್ಕಕ್ಕೆ ಬಂದ್ವಿ ಈಗ. ಹೇಳ್ರಿ.
ವ್ಯಾಪಾರ ಕೂಡ ನಡೆದೈತೆ ನೋಡಿ ಇಲ್ಲಿ.
ಇಲ್ಲ ಸೌಕರ, ಬಟ್ ಇಲ್ಲಿ ಇತ್ಲಾಗ ಏನಿಲ್ಲ. ಒಟ್ ಮುಂದ್ ಏನಾರ ಹೇಳಿ ಕೊಡೋದು ಊರಿಗೆ. ಮುಂದ್ ಏನ್ ಹೇಳಿದ್ರು ಕೊಡ್ತೀವಿ. ಮೂವತ್ತೈದು ಅಂದ್ರೆ ಊರಿಗೆ ಕೊಡೋದು. ಅರವತ್ತು ಅರವತ್ತೈದು ವ್ಯಾಪಾರ ಹೇಳೋದು, ಮೂವತ್ತೈದು ಅಂದ್ರೆ ಊರಿಗೆ ಕೊಡೋದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double nine zero one seven six seven two nine five.
Okay, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಎತ್ತಿನ ವ್ಯಾಪಾರ ಮಾಡ್ತೀವಿ.
ಅದು ನಿಮ್ದೇನಣ್ಣ?
ಹಾ, ಅದು ನಮ್ದು ರೀ.
ಓಕೆ, ಇದಕ್ಕೇನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ಎಂಬತ್ತೈದು ಹೇಳ್ತೇವ್ರಿ.
ಎಂಬತ್ತೈದು ಸಾವಿರ. ಇದು ಹೊಸಬಾಯಿ ಅಣ್ಣ?
ಹಲ್ ಮಾಡತ್ರಿ, ಬಾಯ್ ಮಾಡತ್ರಿ.
ಗಳಕ್ಕೆಲ್ಲ ಹೆಂಗೈತಣ್ಣ ಇದು?
ಗಳಕ್ ಗ್ಯಾರಂಟಿ ಐತಿ. ಎಡಗಡೆ ಉಡೋದು.
ಒಂದೇ ಸೈಡ್ ಅಂದ್ರ?
ಒಂದೇ ಸೈಡ್ ಎಡಗಡೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅರವತ್ತೈದು ಅಂದ್ರೆ ಬಿಡ್ತೀವ್ರಿ ಅದು.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತೀನಿ. ನಾನು ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಲಕ್ಷ್ಮೇಶ್ವರ ಎತ್ತಿನ ಪೇಟೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.